ಆಯ್ತಲ್ಲ. ಅದರಿಂದ ಶ್ರೀರಾಮುಲು ಮಿನಿಸ್ಟ್ರಾಗಿ ಒಳಗಡೆ ಇಷ್ಟೊಂದು ಟಿ ವಿಲೆಲ್ಲ ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಜಡ್ಜ್ ಹೇಳಿದ್ರು ಅಂತಂದ್ರೆ ಗಾಡಿ ನಿಲ್ಲಿಸ್ತಾರನೆ, ಹೋಗಿ ಆಟೋ ಎಳೆದ್ಬಿಟ್ಟು ಇದು ಬೈಕ್ ಎಳೆದ್ಬಿಟ್ಟು ಕೇಸ್ ಹಾಕ್ತೀನಿ ಅಂದರೆ ಏನರ್ಥ? ಬೈಕ್ ಅವ್ರಿಗೆ ಎಲ್ಲಿಂದ ಬರ್ತದೆ? ಯಾಕಂತ ಶ್ರೀರಾಮುಲು ಒಳಗಡೆಯಿಂದ ಕೊಟ್ಟವನೆ ಲೋಪರ್ ನನ್ನ ಮಗ ಶ್ರೀರಾಮುಲು. ಅವ್ರು ಶ್ರೀರಾಮುಲು ಬರಲಿ, ಲೋಪರ್ ನನ್ನ ಮಗ ನಮ್ಮ ಮುಂದೆ. ಆ ಶ್ರೀರಾಮಲ್ಲಿ ಇಂಥ ಲೋಪರ್ ಕೆಲಸ ಮಾಡ್ತಾ ಕೂತವನ ಅವನು. ಬ್ಯಾನ್ ಮಾಡ್ಬೇಕಂದ್ರೆ ಅಲ್ಲಿ ಆ್ಯಪ್ನೇ ಬ್ಯಾನ್ ಮಾಡಲಿ. ಆ್ಯಪ್ ಬ್ಯಾನ್ ಮಾಡಿದ್ರೆ ಎಲ್ಲಿಂದ ಸಿಗ್ತದೆ ಇವ್ರಿಗೆ ಬಾಡಿಗೆ? ಏನು ರೋಡಲ್ಲಿ ಕರೀತಾರ? ಅದು ಸರ್ಕಾರ, ಇದು ಸರ್ಕಾರನ? ಇದು ಈ ಸರ್ಕಾರನೇ ಅಲ್ಲ ಇದು. ಮೇಷಕ್ಕೆ ಅಂಡರ್ ಪಾಸಲ್ಲಿ ದೊಡ್ಡ ಗುಂಡಿ, ಅದು ಗೊತ್ತಿಲ್ಲ, ಮಳೆಯಲ್ಲಿ ಬಂದ್ಬಿಟ್ಟೆ ಒಂದು ಹುಡುಗಿಗೆ ಹೊಡಿಬೋದನ್ರಿ, ಅವ್ನು ಯಾರೇ ಆಗೋಗ್ಬಿಟ್ಟಿರ್ಲಿ. ಯೂಟ್ಯೂಬಲ್ಲೆಲ್ಲ ಅರ್ಧ ಅರ್ಥ ಆಯ್ತು, ಅವಾಗ ಏನು ಕಂಡಿಲ್ವೇನ್ರಿ ಗೌರ್ಮೆಂಟ್ ಕ್ವಶನ್?
ಸರ್, ಈಗ ರಾಪಿಡೋ ಕ್ಯಾನ್ಸಲ್ ಆಗಿದೆ, ಆದ್ರೂ ಓಡಿಸ್ತಾ ಇದ್ದಾರೆ ಎಷ್ಟೋ ಜನ ಗೊತ್ತಿಲ್ಲದೆ ಥರ.
ಹಾಂ
ಸೊ ಇದರಿಂದ ನಿಮ್ಗೆ ಎಷ್ಟು ತೊಂದರೆ ಆಗ್ತಿದೆ, ಎಷ್ಟು ಲಾಸ್ ಆಗ್ತಾ ಇದೆ?
ಸರ್, ನಮಗೆ ನಾವು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತಗೊಂಡಿದ್ದೀವಿ. ಇಲ್ಲಿ ಬಾಡಿಗೆ ನೋಡೋದಂತಂದರೆ ರ್ಯಾಪಿಡೋರು ಎಲ್ಲರನ್ನೂ ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಂ, ಇದು ಶ್ರೀರಾಮುಲುದು ಆಯ್ತಲ್ಲ. ಅದರಿಂದ ಶ್ರೀರಾಮುಲು ಮಿನಿಸ್ಟ್ರಾಗಿ ಒಳಗಡೆ ಇಷ್ಟೊಂದು ಟಿ ವಿಲೆಲ್ಲ ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಜಡ್ಜ್ ಹೇಳಿದ್ರು ಅಂತಂದ್ರೆ ಗಾಡಿ ನಿಲ್ಲಿಸ್ತಾರನೆ, ಹೋಗಿ ಆಟೋ ಎಳೆದ್ಬಿಟ್ಟು ಇದು ಬೈಕ್ ಎಳೆದ್ಬಿಟ್ಟು ಕೇಸ್ ಹಾಕ್ತೀನಿ ಅಂದರೆ ಏನರ್ಥ? ಬೈಕ್ ಅವ್ರಿಗೆ ಎಲ್ಲಿಂದ ಬರ್ತದೆ? ಅವ್ರಿಗೆ ಆನ್ಲೈನಿಂದ ತಾನೇ ಬರೋದು. ಆನ್ಲೈನ್ ಬ್ಯಾನ್ ಮಾಡಬೇಕು. ಆನ್ಲೈನ್ ಬ್ಯಾನ್ ಮಾಡಬೇಕು ಅಂದರೆ ರಾಪಿಡೋ ಕಂಪ್ನಿಗೆ ಹೋಗಿ ಬ್ಯಾನ್ ಮಾಡಬೇಕು. ಆ ತಾಕತ್ತಿಲ್ಲ ಇವ್ರಿಗೆ. ಯಾಕಂತ ಶ್ರೀರಾಮುಲು ಒಳಗಡೆಯಿಂದ ಕೊಟ್ಟವನೆ ಲೋಪರ್ ನನ್ನ ಮಗ ಶ್ರೀರಾಮುಲು. ಅವ್ರು ಶ್ರೀರಾಮುಲು ಬರಲಿ, ಲೋಪರ್ ನನ್ನ ಮಗ ನಮ್ಮ ಮುಂದೆ ಕೇಳಲಿ, ಹೇಳ್ತೀನಿ ನಮ್ಮ ಪ ಪರಿಸ್ಥಿತಿ ಏನಿದೆ ಇವತ್ತು ಅಂತ ಅಂದ್ಬಿಟ್ಟು. ಯಾವನ ಯಾವನೋ ಸುಮ್ಮ ಸುಮ್ಮನೆ ಅಲ್ಲಿ ಹೋಗೋದು, ಒಂದು ಹತ್ತು ಜನ ಆಟೋದವರು ಅವ್ರಿಗೇನೋ ಅಲ್ಲಿ ಮಾಮೂಲು ಕೊಡೋದು, ಕಳಿಸೋದು. ಆ ಶ್ರೀರಾಮಲ್ಲಿ ಇಂಥ ಲೋಪರ್ ಕೆಲಸ ಮಾಡ್ತಾ ಕೂತವನ ಅವನು. ಬ್ಯಾನ್ ಮಾಡ್ಬೇಕಂದ್ರೆ ಅಲ್ಲಿ ಆ್ಯಪ್ನೇ ಬ್ಯಾನ್ ಮಾಡಲಿ. ಆ್ಯಪ್ ಬ್ಯಾನ್ ಮಾಡಿದ್ರೆ ಎಲ್ಲಿಂದ ಸಿಗ್ತದೆ ಇವ್ರಿಗೆ ಬಾಡಿಗೆ? ಏನು ರೋಡಲ್ಲಿ ಕರೀತಾರ? ಆ್ಯಪ್ ತಾನೇ ಬ್ಯಾನ್ ಮಾಡಬೇಕು. ಆ್ಯಪ್ ಮಾತ್ರ ಮಾಡಲ್ಲ ಬ್ಯಾನ್ನ. ಹಾಂ, ಮತ್ತು
ಈಗ ನಿಮ್ಗೆ ಎಷ್ಟು ಲಾಸ್ ಆಗ್ತಾ ಇದೆ ರ್ಯಾಪಿಡೋಗಳಿಂದ?
ರ್ಯಾಪಿಡೋ ಅಂದರೆ ಸರ್ ಸಿಂಗಲ್ ಪ್ಯಾಸೆಂಜರ್ ಯಾರೂ ಹತ್ತೋದೇ ಇಲ್ಲ. ಹಾಂ, ಆ ರ್ಯಾಪಿಡೋ ಏನು ಕಮ್ಮಿ ಏನಿಲ್ಲ. ಉಳ್ಳಾಲ್ ರೋಡಿಂದ ಒಂದು ಸ್ಕೂಲ್ ಇದೆ, ಅಲ್ಲಿಂದ ನಮ್ಮ ಮನೆ ಹತ್ರಕ್ಕೆ ನೂರ ಇಪ್ಪತ್ತು ರೂಪಾಯಿ ಆಗ್ತಾನೆ. ಆಟೋಲ್ ಅಂದರೆ ಅರವತ್ತೈದು ರೂಪಾಯಿ ಆಗುತ್ತೆ. ಜನಗಳಿಗೆ ಗೊತ್ತಿಲ್ಲ. ಹಾಂ, ನೂರ
ಸೊ ಈಗ ಸರ್ಕಾರದವ್ರ ಮುಂದೆ ಯಾವ ಥರ ಕ್ರಮ ತಗೊಬೇಕು ಅಂತ ಹೇಳ್ತೀರಾ ನೀವು?
ಯಾವುದು ಸರ್ಕಾರ ಇದು? ಸರ್ಕಾರನ ಇದು? ಈ ಸರ್ಕಾರನೇ ಅಲ್ಲ ಇದು, ಎಲ್ಲ ರೋಲ್ ಕಾಲ್ ಸರ್ಕಾರ ಇದು. ಹಾಂ,
ಸರಿ, ಓಕೆ, thank you.
ಏನು ಬದಲಾವಣೆ ಆಗ್ಬೇಕಾಗಾದ್ರೆ?
ಏನಿಲ್ಲ, ಆ್ಯಪ್ ಅಲ್ಲಿ ಹೋಗ್ಬಿಟ್ಟಿದ್ದೇನೆ, ಆ್ಯಪ್ ಬ್ಯಾನ್ ಮಾಡಿಸ್ಬೇಕು.
ಹಾಂ,
ತಾಕತ್ತಿದ್ದ ಅಂದರೆ ಆರ್ ಟಿ ಓದವರು ಇವರೆಲ್ಲರೂ ಹೋಗ್ಬಿಟ್ಟು ಆ್ಯಪ್ ಬ್ಯಾನ್ ಮಾಡಿಸ್ಲಿ. ಈ ಸುಮ್ಮನೆ ನಾನು ಇದು ಪೇಪರಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದೀನಿ, ಟಿ ವಿಲಿ ಕೊಟ್ಟಿದ್ದೀನಿ, ಹಿಡಿಬೇಡ್ರಿ ಅಂತ ಹಿಡಿದ್ಬಿಟ್ಟು ಕೇಸ್ ಹಾಕೋದಲ್ಲ. ಆ್ಯಪ್ನ ಬ್ಯಾನ್ ಮಾಡ್ಸೋಕ್ಕೆ ಹೇಳಿ ಫಸ್ಟು ಆರ್ ಟಿ ಓದವ್ರನ್ನ.
ಈಗ ಕೆಲವು ರಸ್ತೆಗಳಲ್ಲಿ ಗುಂಡಿಗಳಿರುತ್ತೆ, ಮಳೆಗಾಲ ಸ್ಟಾರ್ಟ್ ಆಯಿತು, ಬಿ ಬಿ ಎಂ ಪಿ ಏನು ಎಚ್ಚೆತ್ತೈತೆ, ಸರ್ಕಾರ ಎಚ್ಚೆತ್ತ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಆಯಾ ಮೊನ್ನೆ ಎದೆನೋ ಬಂದ್ಬಿಟ್ಟಿದ್ದೀನಿ, ಸತ್ತೋಗ್ಬಿಡ್ಬೇಕಾಗಿತ್ತು.
ಹಾಂ
ಸ್ಟೆಂಟ್ ಹಾಕಿದ್ದಾರೆ ನನಗೆ. ಆ ಇದು ಮೇಷಕ್ಕೆ ಅಂಡರ್ ಪಾಸಲ್ಲಿ ದೊಡ್ಡ ಗುಂಡಿ, ಅದು ಗೊತ್ತಿಲ್ಲ, ಮಳೆಯಲ್ಲಿ ಬಂದ್ಬಿಟ್ಟೆ ಧಡಾರಮ್ ಅಂತ ಎಳೆದ್ಬಿಡ್ತು ನನಗೆ, ಎದೆ ನೋವು ಬಂದ್ಬಿಡ್ತು.
ಹಾಂ
ಹಾಂ, ಸ್ಟೆಂಟ್ ಹಾಕಿಸ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ. ಯಾರು ಕೊಡ್ತಾರೆ ನನಗೆ? ಏನೋ ಹೆಚ್ಚು ಕಮ್ಮಿ ಆದರೆ ಯಾರಿಗೆ ಕೊಡ್ತಾರೆ? ಏನು ಸರ್ಕಾರ ಬಂದು ಕೊಡ್ತಾನ?
ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಂತ ಕೇಳ್ತಾನೆ. ಫಸ್ಟು ಸರ್ಕಾರದವ್ರಿಗೆ ಹೇಳಿ, ಫಸ್ಟು ಗುಂಡಿಗಳು ಮುಚ್ಚೋಕೆ ಹೇಳಿ, ಆಮೇಲೆ ಬೇರೆ ಏನಾದ್ರು ಮಾಡ್ಕೊಳ್ಳಿ. ಇದು ಮಳೆಗಾಲ, ಫಸ್ಟು ಗುಂಡಿಗಳು ಮುಚ್ಚೋಕೆ ಹೇಳಿ. ಒಂದೊಂದು ಗುಂಡಿ ಬಂದ್ಬಿಟ್ಟಿದ್ರೆ ಒಂದೊಂದು ಆಟೋ ಇಳಿದು ಬಿಡ್ತದೆ.
ಮಳೆ ಬಂದ್ರೆ, ಮಳೆ ಹೋದ್ರೆ ಎಚ್ಚೆತ್ತಾಗ ನಿಮ್ಗೆ ಏನೆಲ್ಲ ತೊಂದರೆ ಇರುತ್ತೆ ನಿಮ್ಗೆ ಆಟೋದವ್ರಿಗೆ?
ಮಳೆ ಬಂದರೆ ಗಾಡಿನೇ ಸ್ಟಾರ್ಟ್ ಆಗಲ್ಲ, ನೂಕಬೇಕು ರಾತ್ರಿ ಆಗಲು. ಎಲ್ಲೆಲ್ಲೋ ಗಾಡಿ ಬಿಟ್ಟು ಎಲ್ಲೆಲ್ಲೋ ನಾವಿರೋ ಜಾಗ ಒಂದು, ಗಾಡಿ ಕೆಟ್ಟೋಗೋದು ಒಂದು ಜಾಗ ಒಂದು, ಅಲ್ಲಿಂದ ನಾವು ತೊಗೊಂಡೋಗೋಕ್ಕಾಗಕ್ಕಿಲ್ಲ, ಆಟೋಲ್ಲೇ ಮಲಿಕಬೇಕು. ನಮ್ಮಂಥವ್ರು ವಯಸ್ಸಾದವ್ರು ಏನು ಮಾಡ್ತಾರೆ? ಏನೋ ಹುಡುಗರು ಅಂತಂದರೆ ಬೇಕಾದ್ರೆ ಧೈರ್ಯ ಮಾಡಿಬಿಟ್ಟು ಟೋಗಿ ಮಾಡ್ತಾರೆ. ನಮ್ಮಂಥವ್ರು ವಯಸ್ಸಾದವ್ರು ಏನು ಮಾಡಬೇಕು ನೋಡ್ರಿ? ಯಾವತ್ತೂ ಅಷ್ಟೇ, ಒಬ್ರಿಗೆ ಒಳ್ಳೇದು ಮಾಡ್ಬೇಕಾದ್ರೆ ಒಬ್ರು ಕೆಟ್ಟದಾಯ್ತದೆ, ಅದು ನಿಜ. ಹಂಗನ್ಬಿಟ್ಟಿದ್ದೇನೆ ನೀನು ರಾಪಿಡೋರಿಗೆ ನಿನ್ಗೆ ಏನಾದ್ರು ರೂಲ್ಸ್ ಇದ್ದರೆ ನೀನು ನೋಡಿ. ವೈಟ್ ಬೋರ್ಡ್ ಅಲ್ಲೆಲ್ಲ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಗಾಡಿ ತೊಗೊಂಬಿಟ್ಟಿದ್ದೇನೆ ನೀನು, ಬಾಡಿಗೆ ಹೊಡ್ಕೊಂಡು ಕೂತ್ಕೊಂಡು. ಮೊನ್ನೆ ಒಂದು ಹುಡುಗಿಗೆ ಹೊಡೆದವನೆ ರೋಡಲ್ಲಿ, ನೀವೆಲ್ಲ ಟಿ ವಿಲಿ ತೋರಿಸಿದ್ದೀರಾ. ಹಾಂ, ಅವನು ಚಡ್ಡಿ ಹಾಕೊಂಬಂದವನೆ, ಅವನನ್ನು ಹೋಗಿ ಎಂಟ್ರಿ ಮಾಡ್ತಾರೆ, ನಾಲ್ಕು ಕೊಳ ಬಿಟ್ಬಿಟ್ಟಿದ್ದಾನೆ. ಒಂದು ಹುಡುಗಿಗೆ ಹೊಡಿಬೋದನ್ರಿ, ಅವ್ನು ಯಾರೇ ಆಗೋಗ್ಬಿಟ್ಟಿರಲಿ, ಆ ಹುಡುಗಿ ಸಾವಿರ ಮಾತಾಡಲಿ, ಏನೋ ಹೇಳ್ಬಿಟ್ಟು ಕಳಿಸ್ಬೇಕು. ಹೊಡೆದಿದ ತಕ್ಷಣ ಹುಡುಗಿ ಬಿದ್ದೋದ್ಲು, ಯಾರು ಜವಾಬ್ದಾರ ಅದಕ್ಕೆ? ಆಮೇಲೆ ಅದು ಮೂರು ದಿವಸ ಆದಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ. ಮೂರು ದಿವಸ ತನಕ ಗೌರ್ಮೆಂಟ್ ಗೊತ್ತಿರಲಿಲ್ವಾ? ಯೂಟ್ಯೂಬಲ್ಲೆಲ್ಲ ಅರ್ಧ ಅರ್ಥ ಆಯಿತು, ಅವಾಗೇನು ಕಂಡಿಲ್ವೇನ್ರಿ ಗೌರ್ಮೆಂಟ್ಗೆ?
ಸರ್, ಈಗ ರ್ಯಾಪಿಡೋರು ಎಲ್ಲೋ ಬ ಇದು ಬೋರ್ಡಲ್ಲಿ ಹೊಡೆದ್ರೆ ಓಕೆನಾ ನಿಮಗೆಲ್ಲ?
ಎಲ್ಲ ಬೋರ್ಡಲ್ಲಿ ಏನಕ್ಕೆ ಹೊಡಿತಾರೆ? ನಾವು ನಾಲ್ಕು ಮೂರು ಲಕ್ಷ ಅರವತ್ತು ಸಾವಿರ ಕ್ಯಾಶ್ ಕೊಟ್ಟಿದ್ದೀನಿ ರೀ, ನಾನು ಮೂರು ಅರವತ್ತು ಕೊಟ್ಟಿದ್ದೀನಿ. ಅವ್ರು ರ್ಯಾಪಿಡೋರು ಅದೇನೇನೋ ಇದು ಫುಡ್ ಸಪ್ಲೈ ಮಾಡ್ತಾರಲ್ಲ ಅಂಥ ಹೊಡೀಲಿ, ನಾವು ಫುಡ್ ಸಪ್ಲೈ ಮಾಡೋಕ್ಕಾಗಲ್ಲ. ಅದು ನಮ್ಮ ಹೊಟ್ಟೆ ಮೇಲೆ ಅವರೇ ಯಾಕೆ ಹೊಡಿತಾರೆ? ಅವ್ರಿಗೂ ಹೊಟ್ಟೆ ತಾನೆ ಇರೋದು, ನಮಗೂ ಹೊಟ್ಟೆ ತಾನೇ ಇರೋದು. ನಾವು ಹೆಂಡ್ತಿ ಮಕ್ಕಳಿಗೆ ದುಡಿಯೋದು, ಅವ್ರ ಹೆಂಡ್ತಿ ಮಕ್ಕಳಿಗೆ ದುಡಿಯೋದು.
ಸರಿ, ಆಯ್ತು.
ಸರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.